ದೈನಂದಿನ ಅವಶ್ಯಕತೆಗಳೇನೇನಿದೆ ಅದನ್ನು ಇಲ್ಲಿ ಮೀಟ್ ಮಾಡ್ಬೋದಾ? ಯಾಕೆಂದರೆ ಇತ್ತೀಚೆಗೆ ನಿಮಗೆ ಹೊರಗಡೆ ಸಿಗ್ತಾ ಇರೋವಂತಹ ಮಾವಿನ ಹಣ್ಣು ಇರ್ಬೋದು ಅಥವಾ ಬೇರೆ ದಾಳಿಂಬೆ ಇರ್ಬೋದು, ಇದೆಲ್ಲ ಸಾಕಷ್ಟು ಕೆಮಿಕಲ್ ಹಾಕ್ತಾರೆ ಹಾಗೆ ಹೀಗೆ ಅಂತ ಕೆಲವು ನ್ಯೂನತೆಗಳನ್ನು ನಾವು ಹುಡುಕ್ತಾ ಇದ್ವಿ. ಆ ನ್ಯೂನತೆ ಹುಡುಕೋದ್ರ ಬದಲು ನಾವೇ ಅದಕ್ಕೊಂದು ಪರ್ಯಾಯವಾಗಿ ಏನಾದ್ರು ಮಾಡ್ಕೋಬಹುದಾ ಅಂತ ಈ ಒಂದೂವರೆ ಎಕರೆನಲ್ಲಿ ಒಂದು ಪ್ರಯೋಗ. ಗಿಡ ಕಡಿಯೋದಕ್ಕೆ ನಿಮ್ಗೆ ಐದು ನಿಮಿಷ ಸಾಕು, ಗಿಡ ಬೆಳೆಯೋದಕ್ಕೆ ನಿಮಗೆ ಐದು ವರ್ಷ ಅಲ್ಲ ಹತ್ತು ವರ್ಷ ಬೇಕಾಗುತ್ತೆ.
ಹೌದು.
ಆಮೇಲೆ ಅಂತರ ಕಡಿಮೆ ಇದ್ದಾಗ ಏನಾಗುತ್ತೆ, ನಿಮಗೆ ಫಲ ಕಡಿಮೆ ಬರಬಹುದು. ಆದರೆ ಲೆಕ್ಕ ಹಾಕ್ಕೊಳ್ಳಿ, ಹತ್ತತ್ತಡಿನಲ್ಲಿ ನಾಲ್ಕು ಮರ ಇದ್ದಾಗ ಒಂದು ಸಪೋಟನೇ ಒಂದು ಉದಾಹರಣೆಗೆ ಸಪೋಟ ತಗೊಳ್ಳಿ, ಅದು ನಿಮಗೆ ಒಂದಕ್ಕೊಂದು ಎಲೆ ಟಚ್ ಆಗೋಕ್ಕೆ ಈಗ ಆರು ವರ್ಷ ಆದಮೇಲೆ ಆಯಿತು, ಆರು ವರ್ಷಕ್ಕೆ ಟಚ್ ಆಗ್ತಾಯಿಲ್ಲ. ಸೊ ಹತ್ತು ವರ್ಷ ಬೇಕು. ನಾಳೆ ಬೆಳೆದಾಗಲೂ ಅಷ್ಟೇ, ನೀವು ಬರೀ ರಸಬಾಳೆ ಅಥವಾ ಬರೀ ಪಚ್ಚಬಾಳೆ ಅಥವಾ ಬರೀ ಆ ಥರ ಮಾಡೋಕ್ಕೆ ಹೋಗಬೇಡಿ, ವೆರೈಟೀಸ್ ಇಟ್ಕೊಳ್ಳಿ.
ಏಲಕ್ಕಿ.
ವೆರೈಟೀಸ್ ಇಟ್ಕೊಂಡಾಗ ಇದರಲ್ಲಿ ಅಕಸ್ಮಾತ್ ಲಾಸ್ ಆಗಿದ್ದರೆ ಅದ್ರಲ್ಲಿ ಮ್ಯಾಚ್ ಆಗುತ್ತೆ. ಹೇಳಿದ್ನಲ್ಲ, ಲಾವಂಚದ ಬೇರು ಮಾರಬಹುದು, ಕರ್ಬೇವಿನ ಸೊಪ್ಪಿನ ಹುಡಿ ಮಾರ್ಬೋದು, ದಾಳಿಂಬೆ ಸಿಪ್ಪೆ ಪುಡಿ ಮಾಡ್ಬ ಮಾರ್ಬೋದು. ಬೇದಿಗೆ ಭಾಳ ದಾಳಿಂಬೆ ಸಿಪ್ಪೆ ಭಾಳ ಒಳ್ಳೆಯ ಔಷಧಿ. ಮಾರಾಟ ಒಂದು ಸಮಸ್ಯೆ ಅಂತ ಅನ್ಕೋಬಾರ್ದು, ಆದರೆ ತುಂಬ ಜಾಸ್ತಿ ಆದಾಗ ಏನಾಗುತ್ತೆ, ಮಾನೋಟೋನಸ್ ಆದಾಗ, ನಾವು ಒನ್ ಟ್ರಕ್ ಲೋಡ್ ಬಾಳೆ ಬರೆದ್ರೆ ಖಂಡಿತ ಮಾರಾಟ ಮಾಡೋಕ್ಕಾಗಲ್ಲ, ನನ್ನ ಕೈಲಾಗಲ್ಲ. ಅಥವಾ ನಾನು ಲಕ್ಷಾಂತರ ಸಪೋಟ ಬೆಳೆದ್ಬಿಟ್ರೆ ಮಾರಾಟ ಮಾಡೋಕ್ಕಾಗಲ್ಲ. ನನ್ನ ಕೆಪಾಸಿಟಿ ಇರೋದು ಮೂವತ್ತರಿಂದ ನಲವತ್ತು ಕೆ ಜಿ.
ಹಾಂ ಹಾಂ
ಒಬ್ಬೊಬ್ಬರು ಒಂದೊಂದು ಕೆ ಜಿ ತೊಗೊಂಡ್ರೆ ಇಪ್ಪತ್ತೈದು ಮೂವತ್ತು ಜನ ಕೊಡ್ಬೋದು ನಾನು. ಸೊ ಆ ಲೆಕ್ಕದಲ್ಲಿ ಪರವಾಗಿಲ್ಲ ಅಷ್ಟೇ. ಏನೂ ಬೆಳೆಯೋಕ್ಕಾಗಲ್ಲ ಅಂತ ಹೇಳಿದ ಜಾಗದಲ್ಲಿ ಇವತ್ತು ಐನೂರು ಚಿಲ್ಲರೆ ಮರಗಳು, ಹಣ್ಣು ಕೊಡ್ತಾ ಇರೋ ಮರಗಳು, ಹೂ ಬಿಡ್ತಾ ಇರೋ ಗಿಡಗಳಿದೆ.
ಹಾಂ ಹಾಂ
ದೇವ್ರು ನಂಗೆ ಅಷ್ಟು ಕೊಟ್ಟಿದ್ದಾನೆ, ಸಾಕು.
ಸರ್ ನಮಸ್ತೆ.
ನಮಸ್ಕಾರ,
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ರಮೇಶ್ ಕಿಕ್ಕೇರಿ ಅಂತ. ಈ ತೋಟದ ಮಾಲೀಕರ ಹೆಸರು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅಂತ. ಅವರು ಜೆ ಎಸ್ ಎಸ್ ಅಲ್ಲಿ ಪೀಡಿಯಾಟ್ರಿಷಿಯನ್ ಆಗಿ ಕೆಲಸ ಮಾಡ್ತಾರೆ. ಅವರು ಮಿಸಸ್ ಸಹ ಡಾಕ್ಟ್ರು ಡಾಕ್ಟರ್ ವಾಣಿ ಅಂತ. ಇದು ಒಂದೂವರೆ ಎಕರೆಯಷ್ಟು ಜಮೀನು. ಸುಮಾರು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಇದನ್ನು ಡೆವಲಪ್ ಮಾಡೋಕ್ಕೆ ಶುರು ಮಾಡಿದ್ದು, ಜಸ್ಟ್ ಬಿಫೋರ್ ಕೋವಿಡ್ ಅಂತಲೇ ಅಂದ್ಕೊಳ್ಳಿ. ಇಲ್ಲಿ ಪವರ್ ಲೈನ್ ಹೋಗಿರೋದ್ರಿಂದ ದೊಡ್ಡ ಮರ ಹಾಕೋಕ್ಕಾಗಲ್ಲ, ಇಲ್ಲಿ ಏನು ಮಾಡ್ಬೋದು ಅಂತಿತ್ತು. ಹಾಗೆ ಸುತ್ತಮುತ್ತ ನೋಡಿದ್ರೆ ಅಷ್ಟೊಂದು ವ್ಯವಸಾಯ ಮಾಡುವಂಥ ಜಾಗ ಅಲ್ಲ ಇದು, ವ್ಯವಸಾಯಕ್ಕೆ ಯೋಗ್ಯವಾದ ಜಾಗ ಅಲ್ಲ ಅಂತ ಎಲ್ಲರೂ ತೀರ್ಮಾನ ಮಾಡಿಬಿಟ್ಟಿದ್ರು ಅಂತಲೇ ಹೇಳ್ಬೋದು. ಈಗ ಸುತ್ತಮುತ್ತ ನೋಡಿದ್ರೆ ಬರೀ ಮಾವಿನ ಮರ ಇದೆ ಅಷ್ಟೇ. ಮಳೆ ಬಂದಿದ್ದರೂ ಸಹ ಎಷ್ಟೋ ಕಡೆ ಒಂದು ಉಳುಮೆ ಆಗಿದೆ, ಎರಡು ಉಳುಮೆ ಆಗಿದೆ, ಇನ್ನು ಯಾವುದು ರಾಗಿ ಆಗಲಿ ಜೋಳ ಆಗಲಿ ಆ ಥರದ್ದು ಏನೂ ಹಾಕಿಲ್ಲ. ಸ್ವಲ್ಪ ಕೆಳಭಾಗಕ್ಕೆ ಹೋದರೆ ಒಂದಷ್ಟು ಜೋಳವೆಲ್ಲ ಹಾಕ್ತಾರೆ. ಅದರ್ವೈಸ್ ಆ ಥರದ ಒಂದು ನಿರಂತರ ಕೃಷಿ ಮಾಡುವಂತಹ ಜಾಗ ಇದಾಗಿರಲಿಲ್ಲ. ಹಾಗೆ ನಾನು ಡಾಕ್ಟ್ರಿಬ್ಬರು ಮಾತಾಡಿಕೊಂಡು ಒಬ್ಬ ವ್ಯಕ್ತಿಗೆ ಏನೇನು ಬೇಕು ಮನೆಗೆ ಅದನ್ನು ಇಲ್ಲಿ ಮಾಡ್ಕೊಳ್ಳೋಣ ಅನ್ನೋ ಒಂದು ದೃಷ್ಟಿನಲ್ಲಿ ಶುರು ಮಾಡಿದ್ವಿ. ರಾಗಿ, ಭತ್ತ ಈ ಥರದ್ದು ಬೆಳೆಯೋದು ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಅವ್ರ ಪ್ರೊಫೆಷನ್ ಆ ರೀತಿ ಇದೆ, ಕಂಪ್ಲೀಟಾಗಿ ಇದ್ರ ಮೇಲೆ ಡಿಪೆಂಡ್ ಆಗಬೇಕು. ಅದಲ್ಲದೆ ಡಾಕ್ಟ್ರು ಆಲ್ಮೋಸ್ಟ್ ಅವ್ರಿಗೆ ಸಮಯ ಇದ್ದಾಗಲೆಲ್ಲ ಇಲ್ಲಿ ಬಂದು ಕಾಲ ಕಳೀತಾರೆ. ಸೊ ಅವ್ರಿಗಾಗಿ ಇಲ್ಲಿ ಪ್ರೀಕ್ಯಾಸ್ಟಲ್ಲಿ ಒಂದು ಮನೆ ಸಹ ಮಾಡಿಕೊಟ್ಟಿದ್ದೀವಿ. ತೋಟದಲ್ಲಿ ಇರ್ತಕ್ಕಂತಹ ವ್ಯಕ್ತಿಗೂ ಸಹ, ನಾನು ತೋಟದ ಆಳು ಅಂತ ಹೇಳಲ್ಲ, ಅವನೇ ನಿಜವಾದ ತೋಟದ ಉಸ್ತುವಾರಿ ನೋಡ್ಕೊಳ್ಳೋನು. ಸೊ ಅವನು ಸಹ ಇಲ್ಲಿ ಇರೋದಕ್ಕೆ ಒಂದು ವ್ಯವಸ್ಥೆ ಇದೆ. ಸೊ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ನಾವು ಇಬ್ಬರೂ ಕೂತ್ಕೊಂಡು ಯೋಚನೆ ಮಾಡಿದ್ವಿ, ಒಬ್ಬ ವ್ಯಕ್ತಿಗೆ ದೈನಂದಿನ ಅವಶ್ಯಕತೆಗಳೇನೇನಿದೆ ಅದನ್ನು ಇಲ್ಲಿ ಮೀಟ್ ಮಾಡ್ಬೋದಾ? ಯಾಕೆಂದರೆ ಇತ್ತೀಚೆಗೆ ನಿಮಗೆ ಹೊರಗಡೆ ಸಿಗ್ತಾ ಇರೋವಂತಹ ಮಾವಿನ ಹಣ್ಣು ಇರ್ಬೋದು ಅಥವಾ ಬೇರೆ ದಾಳಿಂಬೆ ಇರ್ಬೋದು, ಇದೆಲ್ಲ ಸಾಕಷ್ಟು ಕೆಮಿಕಲ್ ಹಾಕ್ತಾರೆ ಹಾಗೆ ಹೀಗೆ ಅಂತ ಕೆಲವು ನ್ಯೂನತೆಗಳನ್ನು ನಾವು ಹುಡುಕ್ತಾ ಇದ್ವಿ. ಆ ನ್ಯೂನತೆ ಹುಡುಕೋದ್ರ ಬದಲು ನಾವೇ ಅದಕ್ಕೊಂದು ಪರ್ಯಾಯವಾಗಿ ಏನಾದ್ರು ಮಾಡ್ಕೋಬಹುದಾ ಅಂತ ಈ ಒಂದೂವರೆ ಎಕರೆನಲ್ಲಿ ಒಂದು ಪ್ರಯೋಗ. ಇಲ್ಲಿ ನಿಮಗೆ ಆರ್ಥಿಕವಾಗಿ ಏನು ಸಿಗತ್ತೆ ಅಂತ ಕೇಳೋಕ್ಕೆ ಹೋದರೆ ಸ್ವಲ್ಪ ಹೇಳೋದು ಕಷ್ಟ ಆಗುತ್ತೆ. ಯಾಕೆಂದರೆ ಆ ರೈತನಾಗಿ ನಾನು ಯೋಚನೆ ಮಾಡೋದು ಫಸ್ಟು ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು, ನಮಗೆ ಸರಿ ಹೋಗಬೇಕು ಅಂತ. ಆ ನಿಟ್ಟಿನಲ್ಲಿ ಲೆಕ್ಕ ಹಾಕ್ಕೊಂಡ್ರೆ ಇಲ್ಲಿ ಸುಮಾರು ಒಂದು ನಲವತ್ತು ತೆಂಗಿನ ಮರ ಇದೆ, ನಾನ್ನೂರಕ್ಕೂ ಹೆಚ್ಚು ಸಪೋಟ ಗಿಡ ಇದೆ, ಇಪ್ಪತ್ತು ಹುಣಸೆ ಮರ ಇದೆ, ಇಪ್ಪತ್ತು ನೇರಳೆ ಮರ ಇದೆ, ಆಮೇಲೆ ಸೀತಾಫಲ, ರಾಮಫಲ ಈ ಥರದ್ದೆಲ್ಲ ನಾಲ್ಕು ನಾಲ್ಕು ಗಿಡ ಇದೆ. ನಿಂಬೆ ಜಾತಿನಲ್ಲಿ ನಿಮಗೆ ನಿಂಬೆ, ಗಜನಿಂಬೆ, ಚಕ್ಕೋತ, ಮಾದಿಫಲ, ಮೋಸಂಬಿ ಈ ಥರ ನಮಗೇನೇನು ಬೇಕೋ ಆ ಥರದ್ದೆಲ್ಲ ಒಂದು ಎರಡೆರಡು ಗಿಡ ಇದೆ. ಒಂದು ಇಪ್ಪತ್ತು ಇಪ್ಪತ್ತೈದು ಸೀಬೆ ಇದೆ. ಸೀಬೆನಲ್ಲಿ ನಾಲ್ಕು ವೆರೈಟಿ ಸೀಬೆ ಇದೆ. ಸಾಕಷ್ಟು ನುಗ್ಗೆ ಮರಗಳಿವೆ, ಇದರ ಅಂತರದಲ್ಲಿ ನುಗ್ಗೆ ಮರಗಳು ಹಾಕಿದ್ದೀವಿ. ಬಾಳೆ ಇದೆ. ಇನ್ಫ್ಯಾಕ್ಟ್ ನಾವಿಲ್ಲಿ ನಂಜನಗೂಡು ರಸಬಾಳೆ ತಂದು ಬೆಳೆದು ತುಂಬಾ ಒಳ್ಳೆ ಫಲಾನು ಸಹ ಕೊಡ್ತು. ಕಿರ್ನೆಲ್ಲಿಕಾಯಿ ಇದೆ, ಬೆಟ್ನೆಲ್ಲಿಕಾಯಿ ಇದೆ, ದ್ರಾಕ್ಷಿದು ಒಂದೆರಡು ಬಳ್ಳಿ ಇದೆ. ಮನೆಗೆ ಬೇಕಾಗಿರುವಷ್ಟು ಹೂವು, ಮಲ್ಲಿಗೆ ಹೂವು ಇರ್ಬೋದು, ದಾಸವಾಳ ಇರ್ಬೋದು, ಸೊ ಎಕ್ಸೋರಾ ಇರ್ಬೋದು, ಈ ಥರ ಹೂವುಗಳಿದೆ.
ಓಕೆ, ಇದೆಲ್ಲ ಇರೋದು ಒಂದು ಒಂದೂವರೆ ಎಕರೆ ಅಷ್ಟೇ.
ಆಮೇಲೆ ಒಂದು ಒಂದೂವರೆ ಎಕರೆನಲ್ಲಿ.
ಹಾಂ ಹಾಂ
ಯಾಕೆ ಅಂದರೆ ನೀವು ಹತ್ತಡಿ ಬೈ ಹತ್ತಡಿ ಹಾಕ್ಕೊಂಡಾಗ ಗಿಡಗಳು ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ಬೋದು ನೀವು, ಯಾವುದೂ ಆರು ವರ್ಷ ಆದಮೇಲೂ ಕ್ರೌಡ್ ಆಗಿಲ್ಲ. ನಮಗೆ ಗಿಡ ಬೆಳೆಯೋದಕ್ಕೆ ಒಂದಕ್ಕೊಂದು ಮೇಲ್ಗಡೆ ಕ್ಯಾನೋಪಿ ಟಚ್ ಆಗಿ ಅದಕ್ಕೆ ಬಿಸಿಲು ಸಾಕಾಗಲ್ಲ ಅಂತ ಹೇಳೋದು ಯಾವಾಗ ಅಂದರೆ ಹತ್ತು ಹದಿನೈದು ಹನ್ನೆರಡು ವರ್ಷ ಆಗಬೇಕು. ಆ ಮಣ್ಣಿನ ಗುಣ, ನೀವು ಕೊಡ್ತಾ ಇರೋಂಥ ಆಹಾರ, ನೀವು ನೋಡ್ಕೊಳ್ತಾ ಇರೋಂಥ ರೀತಿ, ಇದೆಲ್ಲದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ನಾನು ಹತ್ತಡಿ ಹತ್ತಡಿಗೆ ಹಾಕಿದಾಗ ಏನಾಗುತ್ತೆ, ನಿಮಗೆ ಹಂಡ್ರೆಡ್ ಸ್ಕ್ವೇರ್ ಫೀಟ್ಗೆ ಗಿಡ ಬಂದುಬಿಡತ್ತೆ ಎಲ್ಲನೂ. ಸೊ ಹಾಗಾಗಿ ನಲವತ್ತ್ಮೂರು ಸಾವಿರದ ಐನೂರ ಹತ್ತು ಸ್ಕ್ವೇರ್ ಫೀಟಲ್ಲಿ ನೀವು ಆರಾಮಾಗಿ ನಾನ್ನೂರ ಮೂವತ್ತೈದು ಗಿಡ ಹಾಕ್ಬೋದು. ಸೊ ನಾನ್ನೂರು ಪ್ಲಸ್ ಇನ್ನೂರು ಅಂದರೆ ನಿಮ್ಗೊಂದು ಆರುನೂರು ಗಿಡ ಬರಲೇಬೋದು. ಮನೆ ಮತ್ತು ಎಲೆಕ್ಟ್ರಿಕ್ ಪೋಲ್ ಕೆಳಗಡೆ ಏನೂ ಹಾಕೋಕ್ಕಾಗಲ್ಲ ಅಂತ ಇಲ್ಲೊಂದು ಬಿಟ್ಟರು ಒಂದು ನೂರು ಗಿಡ ಬಿಟ್ಟರು ಐನೂರು ಗಿಡ ಅಂತೂ ಗ್ಯಾರಂಟಿ ಹಾಕ್ಕೋಬೋದು.
ಓಕೆ ಹಾಂ ಹಾಂ
ಗಿಡ ಕಡಿಯೋದಕ್ಕೆ ನಮ್ಗೆ ಐದು ನಿಮಿಷ ಸಾಕು, ಗಿಡ ಬೆಳೆಯೋದಕ್ಕೆ ನಿಮಗೆ ಐದು ವರ್ಷ ಅಲ್ಲ ಹತ್ತು ವರ್ಷ ಬೇಕಾಗುತ್ತೆ.
ಹೌದು.
ಆಮೇಲೆ ಅಂತರ ಕಡಿಮೆ ಇದ್ದಾಗ ಏನಾಗುತ್ತೆ, ನಿಮಗೆ ಫಲ ಕಡಿಮೆ ಬರಬಹುದು. ಆದರೆ ಲೆಕ್ಕ ಹಾಕ್ಕೊಳ್ಳಿ, ಹತ್ತತ್ತಡಿನಲ್ಲಿ ನಾಲ್ಕು ಮರ ಇದ್ದಾಗ ಒಂದು ಸಪೋಟನೇ ಒಂದು ಉದಾಹರಣೆಗೆ ಸಪೋಟ ತಗೊಳ್ಳಿ, ಅದು ನಿಮಗೆ ಒಂದಕ್ಕೊಂದು ಎಲೆ ಟಚ್ ಆಗೋಕ್ಕೆ ಈಗ ಆರು ವರ್ಷ ಆದಮೇಲೆ ಆಯಿತು, ಆರು ವರ್ಷಕ್ಕೆ ಟಚ್ ಆಗ್ತಾಯಿಲ್ಲ. ಸೊ ಹತ್ತು ವರ್ಷ ಬೇಕು. ನಾವು ಸರ್ಗೂರಲ್ಲಿ ಮಾಡಿದಾಗಲೂ ಹತ್ತು ಹದಿನೈದು ವರ್ಷ ಆದಮೇಲೆ ಬಂತು, ಟೈಗರ್ ಬ್ಲಾಕಲ್ಲಿ ಮಾಡಿದಾಗಲೂ ಹತ್ತು ಹದಿನೈದು ವರ್ಷ ಆದಮೇಲೆ ಬಂತು. ಅಲ್ಲಿ ಒಂಬತ್ತು ಅಡಿಗೆ ಹಾಕಿದ್ದನ್ನು ಈಗ ಹದಿನೆಂಟು ಅಡಿ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿ ಹತ್ತಡಿದು ಒಂದು ಸಾಲು ಪೂರ್ವ ಪಶ್ಚಿಮ ನೋಡ್ಕೊಂಡು ಮಧ್ಯ ಸಾಲು ತೆಗೆದು ಹತ್ತು ಬೈ ಇಪ್ಪತ್ತು, ಟೆನ್ ಬೈ ಟ್ವೆಂಟಿ ಮಾಡ್ಕೊಂಡಾಗ ಏನಾಗುತ್ತೆ, ಫೋಟೋಸಿಂಥಸಿಸ್ ಕರೆಕ್ಟಾಗಿರುತ್ತೆ. ಹಾಗಾಗಿ ಗಿಡ ಇನ್ನೂ ಒಂದು ಹತ್ತು ವರ್ಷ ಉಳಿಸ್ಕೋಬೋದು. ಆಮೇಲೆ ಬೇಕಾದ್ರೆ ತೆಗೆದು ಇಪ್ಪತ್ತಕ್ಕೆ ಇಪ್ಪತ್ತು ಮಾಡಿಕೊಂಡ್ರೆ ಸಾಕಾಗತ್ತೆ ಸಪೋಟ ಗಿಡ. ಸೊ ಅವಾಗ ನಿಮಗೆ ಆರುನೂರು ಗಿಡ ಇದ್ದಿದ್ದೇನಾಗುತ್ತೆ ಅಂದರೆ ನೂರೈವತ್ತು ಗಿಡ ಆಗುತ್ತೆ. ಸೊ ನೂರೈವತ್ತು ಗಿಡ ಸಾಕಾಗತ್ತೆ, ಯಾಕಂದರೆ ಅವಾಗ ಈಲ್ಡ್ ಜಾಸ್ತಿ ಇರುತ್ತೆ. ಆಮೇಲೆ ಎಲ್ಲದಕ್ಕಿಂತ ಇಂಪಾರ್ಟೆಂಟು ಕೆಳಗಡೆ ನೋಡಿ, ನಿಮಗೆ ಎಷ್ಟು ಬಿಸಿಲಿಗೆ ಎಕ್ಸ್ಪೋಸ್ ಆಗ್ತೀವೋ ಅಷ್ಟು ಇಲ್ಲಿ ಕಳೆ ಬರೋದಕ್ಕೆ ಶುರು ಆಗುತ್ತೆ. ಕಳೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು. ಕಳೆಯಲ್ಲಿ ಎಷ್ಟು ವೈವಿಧ್ಯತೆ ಇರುತ್ತೋ ಅಷ್ಟು ವೈವಿಧ್ಯತೆ ನಿಮಗೆ ಭೂಮಿನಲ್ಲಿ ಸೇರ್ಕೊಳ್ಳುತ್ತೆ. ನಾವು ಕಳೆನೂ ಸಹ ಮಾನೋಟನಸ್ ಆಗಕ್ಕೆ ಬಿಡಬಾರ್ದು. ಪಾರ್ಥೇನಿಯಂ ಸಹ ಕೆಟ್ಟದ್ದಲ್ಲ, ಬರೀ ಪಾರ್ಥೇನಿಯಂ ಬಂದರೆ ಕೆಟ್ಟದ್ದಷ್ಟೇ.
ಓಕೆ.
ನಿಮಗೆ ಹಳ್ಳಿ ಭಾಷೆನಲ್ಲಿ ಹೇಳೋದಾದ್ರೆ ಇಲ್ಲಿ ಅಟ್ಬಟ್ಕದ ಸೊಪ್ಪಿದೆ, ತಲೆ ಒಡ್ಕದ ಸೊಪ್ಪಿದೆ, ಕೊನಾರಿ ಗೆಡ್ಡೆ ಇದೆ, ಪಾರ್ಥೇನಿಯಂ ಇದೆ, ಆಮೇಲೆ ಇದ್ರ ಗಿಡ ಏನು ಕ್ಯಾಶಿಯಾ ಟೋರಾ, ತಗಚೆ ಗಿಡ ಎಲ್ಲನೂ ಬರುತ್ತೆ. ಸೊ ಬರಲಿ ಬಿಡಿ, ಎಲ್ಲವನ್ನು ಏನು ಮಾಡ್ತೀವಿ, ಮೇಲ್ಗಡೆಯಿಂದ ಸೊಪ್ಪು ಕಡ್ದ್ಬಿಟ್ಟು ಗಿಡಕ್ಕೆ ಹಾಕ್ತೀವಿ ಅಷ್ಟೇ.
ಹಾಂ ಹಾಂ. ಓಕೆ.
ಆಮೇಲೆ ಈ ಎಲೆ, ಇಲ್ಲಿ ಉದುರ್ತಕ್ಕಂತಹ ಎಲೆ, ಒಂದೇ ಒಂದು ಎಲೆ ಒಂದು ಗ್ರಾಮ್ ಸಹ ನಾವು ಆಚೆ ಹಾಕಿಲ್ಲ.
ಹ್ಞೂ.
ಸೊ ಆಮೇಲೆ ಅದನ್ನು ಅಲ್ಲಿಂದ ತೆಗೆದೂ ಇಲ್ಲ. ಸೊ ಹಾಗಾಗಿ ಏನಾಗುತ್ತೆ, ಅದೆಲ್ಲ ಅಲ್ಲೇ ಉಳ್ಕೊಳ್ಳುತ್ತೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಜಮೀನು ಮಾಡಬೇಕಾದ್ರೆ ಇಳಿಜಾರಿಗೆ ಅಡ್ಡಲಾಗಿ ನಿಮಗೆ ಎಷ್ಟು ಅನುಕೂಲಕರವಾಗಿ, ಫಾರ್ ಎಕ್ಸಾಂಪಲ್ ಇಲ್ಲಿ ನಾನು ನಲ್ವತ್ತು ನಲ್ವತ್ತಡಿಗೆ ಒಂದು ಮೂರು ಟ್ರೆಂಚ್ ಮಾಡಿದ್ದೀನಿ. ಆ ಮೂರು ಟ್ರೆಂಚ್ ಇವತ್ತು ಆಲ್ಮೋಸ್ಟ್ ಮುಚ್ಕೊಳ್ಳೋಕೆ ಬಂದಿದೆ ಆರು ವರ್ಷಕ್ಕೆ. ಏನು ಮುಚ್ಕೊಂಡಿದೆ, ಅಲ್ಲಿ ಮೇಲೆ ಬಂದಿದ್ದ ನೀರು ಏನು ಸಿಲ್ಟ್ ಅಂತ ಏನು ಕರಿತೀವಿ, ಒಳ್ಳೆ ಗೋಡ್ ಮಣ್ಣಲ್ಲಿ ಮುಚ್ಕೊಂಡಿದೆ. ನೆಕ್ಸ್ಟು ಇನ್ನೊಂದು ವರ್ಷ ಆದಮೇಲೆ ಅದನ್ನು ತೆಗೆದು ಹಾಕ್ತೀವಿ, ಮತ್ತೆ ಅಲ್ಲಿ ಹಳ್ಳ ಉಳ್ಕೊಳ್ಳುತ್ತೆ, ನೀರೆಲ್ಲ ಅಲ್ಲೇ ಕೇಂದ್ರೀಕೃತ ಆಗುತ್ತೆ. ಈ ಬಾವಿ ಸುಮಾರು ಏಳ್ನೂರೈವತ್ತು ಏಳ್ನೂರ ಎಂಬತ್ತಡಿ ಇತ್ತು ನೀರು, ಇವತ್ತು ನಾನ್ನೂರು ಅಡಿಗೆ ಬಂದು ನಿಂತಿದೆ ಆರು ವರ್ಷದಲ್ಲಿ ರೀಚಾರ್ಜ್ ಆಗಿದೆ.
ರೀಚಾರ್ಜ್ ಮಾಡಿದ್ರಾ?
ಸೊ ಬಾವಿ ಸುತ್ತ ಅಂದರೆ ಬೋರ್ವೆಲ್ ಸುತ್ತ ಏನು ರೀಚಾರ್ಜ್ ಮಾಡಬೇಕಾಗಿಲ್ಲ, ಇಡೀ ನಿಮ್ಮ ತೋಟದಲ್ಲಿ ಬಿದ್ದಂತಹ ನೀರು ಆಚೆ ಹೋಗದೆ ಇರೋ ಥರ ನೋಡಿಕೊಂಡ್ರೆ ಸಾಕು, ಬಾವಿ ರೀಚಾರ್ಜ್ ಆಗುತ್ತೆ, ಬೋರ್ವೆಲ್ ರೀಚಾರ್ಜ್ ಆಗುತ್ತೆ, ಓಪನ್ ವೆಲ್ ಸಹ ರೀಚಾರ್ಜ್ ಆಗುತ್ತೆ.
ಓಕೆ.
ಓಪನ್ ವೆಲ್ ರೀಚಾರ್ಜ್ ಆಗೋದು ಅದೇ ಥರನೇ.
ಹಾಂ ಹಾಂ.
ಇನ್ಫ್ಯಾಕ್ಟ್ ಇಲ್ಲಿ ಮೇಲ್ಗಡೆ ಈಗ ಅನಗನಹಳ್ಳಿ ಅಂತ ಕರಿತೀವಿ, ಈ ಮೇನ್ ರೋಡ್ ಏನಿದೆ, ಮೇನ್ ರೋಡಲ್ಲಿ ಹೋಗಿದ್ದ ನೀರು ಸಹ ನಮ್ಮ ತೋಟದೊಳಗಡೆನೇ ಬರುತ್ತಿದ್ದು.
ಓಕೆ.
ಸೊ ಹಾಗಾಗಿ ಎನ್ಕ್ಯಾಚ್ಮೆಂಟ್ ಏರಿಯಾ ನಮಗೊಂದು ಅರವತ್ತು ಸಾವಿರ ಸ್ಕ್ವೇರ್ ಫೀಟ್ ಇದೆ ಅಂದರೆ ಅರವತ್ತು ಸಾವಿರ ಸ್ಕ್ವೇರ್ ಫೀಟಲ್ಲಿ ನಿಮಗೆ ಮೂರರಿಂದ ನಾಲ್ಕು ಲಕ್ಷ ಲೀಟ್ರಿಗಿಂತ ಜಾಸ್ತಿ ಬೀಳುತ್ತೆ ನೀರು.
ಓಕೆ.
ಸೊ ಅಷ್ಟು ನೀರನ್ನು ನಾವು ಇಲ್ಲೇ ಹಿಡಿದಿಟ್ಕೊಳ್ಳೋಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀವಿ.
ಹ್ಞೂ ಹ್ಞೂ.
ಡ್ರಿಪ್ ಇರಿಗೇಷನಲ್ಲಿ ಸ್ವ ಬೇಸಿಗೆಯಲ್ಲಿ ನೀರು ಕೊಡ್ತೀವಿ. ಈ ಸಲ ಬೇಸಿಗೆ ಅಷ್ಟಿದ್ದರೂ ಸಹ ನೋಡಿ ಯಾವ ಗಿಡನೂ ಒಣಗಿಲ್ಲ.
ಓಕೆ.
ನೀವೇ ನೋಡ್ದಂಗೆ ಈಗ ಮಳೆ ಬಂದ ತಕ್ಷಣ ಇಷ್ಟೊಂದು ಚಿಗುರಕ್ಕೆ ಸಾಧ್ಯ ಇಲ್ಲ.
ಹಾಂ.
ಇನ್ಫ್ಯಾಕ್ಟ್ ನೀವು ಹೊರಗಡೆ ಎಲ್ಲ ನೋಡಿದ್ರೆ ಇನ್ನು ಗಿಡ ಬಾಡಿರೋದು ನೋಡ್ಬೋದು, ಇಲ್ಲಿ ಗಿಡ ಹಸಿರಾಗೆ ಉಳಿದಿದೆ.
ಹೌದು.
ಇದಕ್ಕೆ ಕಾರಣ ಅಫ್ಕೋರ್ಸ್ ಡಾಕ್ಟರ್ ಒಂದು ತೀರ್ಮಾನ. ಅವರು ಇಲ್ಲಿ ನಾನು ಇದೇ ರೀತಿ ಹಣ್ಣಿನ ಗಿಡ ಬೆಳಿತೀನಿ, ಇಲ್ಲಿ ಸತ್ತೆ ನಾನು ಆಚೆ ಹಾಕಲ್ಲ, ಅದನ್ನು ಅಲ್ಲೇ ಮಲ್ಚಿಂಗ್ ಥರ ಉಪಯೋಗಿಸ್ತೀನಿ, ನನಗೆ ಬೇಕಾದ್ದನ್ನು ಮಾತ್ರ ತೊಗೋತೀನಿ.
ಓಕೆ. ಹಾಂ ಹಾಂ.
ಪ್ರಕೃತಿಗೆ ಈಗ ಮಾವಿನ ಮರದಲ್ಲಿ ನೋಡಿದ್ರೆ ಸುಮಾರು ಅಳಿಲು ಅದು ಇದು ತಿಂದು ಹಕ್ಕಿಗಳು ತಿಂದು ಬಿಡ್ತಾ ಇದೆ, ಉಳಿದಿದ್ದು ನನಗೆ ಅನ್ನೋ ಥರ ಮನೋಭಾವ ಇದೆ.
ಹಾಂ ಹಾಂ.
ಅವ್ರಿಗೆ ದುಡ್ಡಿದೆ ಅನ್ನೋದು ಅಲ್ ಅಹಂಕಾರದಿಂದ ಅಲ್ಲ, ಅದು ನಾಲ್ಕು ಜನಕ್ಕೆ ಅನುಕೂಲ ಆಗಬೇಕು ಅಂತ.
ಹೌದು.
ಅಫ್ಕೋರ್ಸ್ ಇಲ್ಲಿಂದ ಪಪ್ಪಾಯಿ ತೊಗೊಂಡು ಹೋಗ್ತಾರೆ, ಈಗ ಸಪೋಟ ತೊಗೊಂಡು ಹೋಗ್ತಾ ಇದ್ದಾರೆ. ಮಾವು ಮೊನ್ನೆ ಅಕಾಲಿಕ ಮಳೆ ಬಂದು ಮಾವಿನ ಕಾಯೆಲ್ಲ ಬಿದ್ದೋಯ್ತು, ಹೆಚ್ಚು ಕಮ್ಮಿ ಒಂದು ನಾನ್ನೂರು ಕಾಯಿ ಬಿತ್ತಿಲ್ಲಿ.
ಓಕೆ.
ಸೊ ನಾನ್ನೂರು ಕಾಯಿ ಸಹ ತೊಗೊಂಡೋಗಿ ಅವ್ರ ಫ್ರೆಂಡ್ಸ್ಗೆಲ್ಲ ಹಂಚಿದ್ದಾರೆ, ಉಪ್ಪಿನಕಾಯಿಗೆ ಅದಕ್ಕೆ ಇದಕ್ಕೆ.
ಹಾಂ ಹಾಂ. ಓಕೆ.
ಸೊ ಹಾಗಾಗಿ ಏನಾಗುತ್ತೆ, ಒಂಥರ ಎಲ್ಲೋ ಒಂದು ಕಡೆಗೆ we have to balance, ಆ ಸಮತೋಲನ ಕಾ ಕಾದಿಟ್ಕೋಬೇಕಾಗಿದೆ.
ಹಾಂ ಸರ್.
ಇದು ಸಂಪೂರ್ಣ ಬೆಳೆದು ನಿಂತಾಗ ಇಲ್ಲಿ ಬರ್ತಕ್ಕಂತಹ ಸಪೋಟ, ಇಲ್ಲಿ ಬರ್ತಕ್ಕಂತಹ ತೆಂಗು ಡಾಕ್ಟ್ರ್ ಮನೆ ಒಂದಕ್ಕೆ ಸ ತುಂಬ ಜಾಸ್ತಿ ಆಗೋಗುತ್ತೆ, ಎಲ್ಲರೂ ತಿನ್ಬೋದು.
ಹಾಂ. ಜಾಸ್ತಿ ಆಗುತ್ತೆ, ಎಲ್ಲರೂ ತಿನ್ಬೋದು.
ನಾವು ನಮ್ಮ ನಮ್ಮಂಥವ್ರು ಇದ್ದೀವಿ ಆ ಥರದ್ದೆಲ್ಲ ತೊಗೊಂಡೋಗೋದಕ್ಕೆ ಅದೇ ಆ ಥರ.
ಹಾಂ. ಈಗ ನನಗೆ ಕೊಟ್ರಲ್ಲ ಎರಡು ಮಾವನನ್ನು, ಆ ಥರ.
ಸೊ ಎಲ್ಲರೂ ಒಟ್ಟಿಗೆ ಜೀವನ ಮಾಡೋದಕ್ಕೆ ಈ ಥರ ಒಂದು ಒಂದೂವರೆ ಎಕರೆ ಇದ್ದು ನಾವು ಅದೇ ತೋಟದಲ್ಲಿದ್ದು ವೆರೈಟೀಸ್ ಆಫ್ ಫ್ರೂಟ್ಸ್ ಬೆಳ್ಕೊಂಡು ನಮಗೆ ಬೇಕಾದಷ್ಟು ರಾಗಿ, ನಮಗೆ ಬೇಕಾದಷ್ಟು ಒಂದಷ್ಟು ಕಾಳು ಬೇಸಿಗೆಯಲ್ಲಿ ಮಳೆ ಆಧಾರಿತವಾಗಿ ಬೆಳ್ಕೊಂಡು, ಸೊಪ್ಪು ಬೆಳ್ಕೊಂಡು, ಸೊಪ್ಪಿನ ಮಾರಾಟ ಮಾಡಿಕೊಂಡು, ಹಣ್ಣಿನ ಮಾರಾಟ ಮಾಡಿಕೊಂಡು, ಹಸುವಿನಿಂದ ಬರ್ತಕ್ಕಂತಹ ಹಾಲಿನಿಂದ ತುಪ್ಪ ಅಥವಾ ಆಡು, ಕುರಿ ಈ ಥರ ಸಣ್ಣ ಪ್ರಮಾಣದಲ್ಲಿ.
ಹಾಂ ಸರ್.
ನಾನು ಡೈರಿ ಫಾರಮ್ ಅಂದರೆ ಐವತ್ತು ಹಸು ಹೇಳ್ತಾ ಇಲ್ಲ, ನಾಲ್ಕರಿಂದ ಐದು ಹಸು.
ಹ್ಞೂ ಎಚ್ ಎಫ್ ಹಸು ಸಾಕು ಅಂತೀರಾ?
ಆ
ಎಚ್ ಎಫ್ ಈ ಹೈಬ್ರಿಡ್ ಹಸುಗಳಿದೆಯಲ್ಲ, ನೀವು ಡೈರಿ ಫಾರ್ಮ್ ಅಂದರೆ ಅಲ್ಲಿಗೆ ಹೋಗ್ತಾರೆ.
ದಯವಿಟ್ಟು ಹೆಚ್ ಎಫ್ ಅವೆಲ್ಲ ಬೇಡ. ಹೆಚ್ ಎಫ್ ಇಲ್ಲ ಇಲ್ಲ, ಡೈರಿ ಫಾರಮ್ ಅನ್ನೋದು ಇಂಗ್ಲೀಷಲ್ಲಿ ಬಂದಿದೆ ಅಷ್ಟೇ. ಅದು ಹಸು ಸಾಗಾಣಿಕೆ ಅನ್ನೋದು ಮನೆಯಲ್ಲಿ ಒಂದು ಅವಿಭಾಜ್ಯ ಅಂಗವಾಗಬೇಕು ಅದು ಒಬ್ಬ ರೈತನಿಗೆ.
ಹಾಂ ಹಾಂ ಓಕೆ.
ಮನೆಯಲ್ಲಿ ನಿಮಗೆ ಒಂದು ಕರಿಯೋ ಎರಡು ಹಸು ಇದ್ದರೆ ಸಾಕು.
ಹ್ಞೂ
ಕರಿಯೋ ಎರಡು ಹಸು ಇದ್ದರೆ ಮನೆಯವರೆಲ್ಲ ತೃಪ್ತಿಯಾಗಿರ್ತಾರೆ. ಒಂದಷ್ಟು ಬೆಣ್ಣೆ, ಒಂದಷ್ಟು ತುಪ್ಪ ಬರುತ್ತೆ. ಎಕ್ಸಸ್ ಆಗಿದ್ದ ಹಾಲನ್ನು ಹಾಲು ಮಾರಬೇಡಿ, ಅದನ್ನು ತುಪ್ಪ ಮಾಡಿ ಮಾರಾಟ ಮಾಡಿದ್ರೆ ಶೆಲ್ಫ್ ಲೈಫ್ ಜಾಸ್ತಿ ಆಗುತ್ತೆ, ಸರಿ ಹೋಗುತ್ತೆ.
ಓಕೆ. ದೇಸಿ ಹಸು ಸಾಕು.
ನಿಮಗೆ ಎರಡು ದೇಸಿ ಹಸು ಸಾಕು. ದೇಸಿ ಹಸುನಲ್ಲೂ ಇವತ್ತು ಎಡಗೊರಸು ಅಂತ ಏನು ಕರಿತೀವಿ, ಜರ್ಸಿ ಕ್ರಾಸ್ ಇರಬಹುದು, ಹೆಚ್ ಎಫ್ ಕ್ರಾಸ್ ಯಾಕೋ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ.
ಹ್ಞೂ
ಯಾಕೆಂದರೆ ನಾನು ಹಸು ಸಾಕಿದಾಗ ಪಾಪ ಅದಕ್ಕೆ ವೈದ್ಯರನ್ನ ಕರ್ಕೊಂಬರೋದೇ ಒಂದು ಎಕ್ಸಸೈಸ್ ಆಗೋಗೋದು.
ಓಕೆ. ಹಾಂ ಹಾಂ ಹೌದು.
ನಮ್ಮಲ್ಲಿ ಏನು ನಾಟಿ ಎಡಗೊರಸಿದೆ, ನಾನು ಮತ್ತೆ ಅದೇ ಹೇಳ್ತಾ ಇಲ್ಲ, ಗೀರ್ ಹಸು ತರಬೇಕು, ಥಾರ್ ಪಾರ್ಕರ್ ತರಬೇಕು, ಎಂಬತ್ತು ತೊಂಬತ್ತು ಸಾವಿರ, ದಯವಿಟ್ಟು ಅದೆಲ್ಲ ಬೇಕಿಲ್ಲ. ನಮ್ಮ ಹಳ್ಳಿಕಾರು ಚೆನ್ನಾಗಿದೆ, ಮಲೆನಾಡು ಗಿಡ್ಡನೂ ಚೆನ್ನಾಗಿದೆ, ಇಲ್ಲಿ ಯಾವ್ಯಾವುದಿದೆ, ಓಂಗೋಲ್ ಇರ್ಬೋದು, ಯಾವ್ಯಾವುದು ನಮ್ಮ ಭಾರತೀಯ ತಳಿ ಇದೆ. ಭಾರತೀಯ ತಳಿ ಅಂತ ಅದೊಂಥರ ಫ್ಯಾಸಿನೇಟ್ ಆಗಿ ನಾನು ಇಂಥ ತಳಿನೇ ಇಲ್ಲಿಂದಾನೇ ತಂದು ಸಾಕ್ತೀನಿ ಅನ್ನೋದು ಬೇಕಿಲ್ಲ. ನಮ್ಮ ಸುತ್ತಮುತ್ತ ಏನಿದೆ, ನಮ್ಮ ಸುತ್ತಮುತ್ತ ಅದಕ್ಕೆ ಬೇಕಾಗಿರೋ ವಾತಾವರಣ ಇದೆ, ಅದಕ್ಕೆ ಸಿಗುವಂಥ ಹುಲ್ಲಿದೇನೆ, ಅಷ್ಟು ಹಾಕ್ಕೊಂಡು ನಾವು ಆರಾಮಾಗಿ.
ಹ್ಞೂ ಹ್ಞೂ ಓಕೆ ಓಕೆ.
ಈಗ ನೀವು ನೋಡ್ಬೋದು, ಲಾವಂಚ ಹಾಕಿದ್ದೀವಿ, ಅಲ್ಲಿ ಕೆಳಗಡೆಗೆ ಹಸುಗೆ ಕೋತ್ರಿ ಅಂತ ಗ್ರಾಸ್ ಇದೆ.
ಹಾಂ ಸರ್.
ಸೊ ಅದನ್ನು ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕೊಟ್ಕೊಂಡ್ರಾಯ್ತು. ಹೊರಗಡೆಯಿಂದ ಒಂದಷ್ಟು ಒಣಹುಲ್ಲು ತರಬೇಕಾಗ್ಬೋದು ಸ್ವಲ್ಪ ಮಟ್ಟಿಗೆ ಅಷ್ಟೇ.
ಹಾಂ ಸರ್. ಓಕೆ
ಆ ರೀತಿ ನಾವು ಹಸು ಇರ್ಬೋದು, ಆಡಿರ್ಬೋದು, ಕುರಿ ಇರಬಹುದು, ಕೋಳಿ ಇರಬಹುದು, ಮೊಲ ಇರಬಹುದು. ಸೊ ಈ ಥರ ಎರಡೂ ಇರಬೇಕು.
ಓಕೆ.
ಯಾಕೆಂದರೆ ನಿಮಗೆ ಒಬ್ಬ ರೈತನಿಗೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಅಲ್ಲಿ ಏನಾರು ಸಿಗ್ತಾ ಇರಬೇಕು.
ಹಾಂ ಹಾಂ ಓಕೆ.
ಆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಸಿಕ್ಕಿದ್ರೆ ಈಗ ಈಗ ನೋಡಿ, ಭಾಳ ಸುಲಭವಾಗಿ ಹೇಳಬೇಕು ಅಂದರೆ, ಮಗಳನ್ನ ಸ್ಕೂಲಿಗೆ ಸೇರಿಸ್ಬೇಕು ಅಥವಾ ಮಗುಗೇನೋ ನಾಮಕರಣ ಮಾಡಬೇಕು ಅಂದರೆ ಅವನು ಬ್ಯಾಂಕ್ ಲೋನ್ ಗಿಂಕ್ ಲೋನ್ಗಿಂತ ಅವನ ಹತ್ರ ಎರಡು ಆರು ಮಾ ಆಡು ಮಾರಿದ್ರೆ ಸಾಕಿವತ್ತು.
ಹಾಂ ಹೌದು. ಹಾಂ
ಅದ್ಧೂರಿಯಾಗಿ ಮಾಡಬೇಕಾಗಿಲ್ಲ, ಪೆಂಡಾಲ್ ಹಾಕ್ಕೊಂಡು ಅವ್ರ ಮನೆಗೆ ಬೇಕಾಗಿರೋಷ್ಟು ಪೂಜೆ ಪುನಸ್ಕಾರ, ಬಂದವ್ರಿಗೂ ಊಟ, ಇಷ್ಟಕ್ಕೆ ಸಾಕಾಗೋಗುತ್ತದು ದುಡ್ಡು ಅಲ್ವಾ?
ಓಕೆ. ಹಾಂ ಓಕೆ. ಹೌದು.
ಸೊ ಆ ಲೆಕ್ಕದಲ್ಲಿ ಹೇಳೋದಾದರೆ ಒಂದು ಸಸ್ಟೈನಬಲ್ ಅಂತ ಏನು ಪದ ಉಪಯೋಗಿಸ್ತೀವಿ ಇತ್ತೀಚೆಗೆ, ಸುಸ್ಥಿರವಾದ ಒಂದು ಸಣ್ಣ ಜೀವನ ನಡೆಸ್ಕೋಬಹುದು ಅಂತ ನನ್ನ ಅನಿಸಿಕೆ.
ಹಾಂ ಸರ್. ಹಾಂ ಸರ್. ಸರ್, ಈ ತೋಟ ನೋಡೋಣ. ಈ ತೋಟ ಹೇಗಿದೆ, ಹೇಗೆ ಪ್ಲ್ಯಾನ್ ಮಾಡಿದ್ದೀರಾ, ನೀವೇ ಡಿಸೈನ್ ಮಾಡಿದ್ದೀರಾ, ಮತ್ತು ನೀವು ತೋಟ ಡಿಸೈನ್ ಮಾಡೋದಲ್ಲದೆ ಮನೆ ಕೂಡ ಡಿಸೈನ್ ಮಾಡಿದ್ದೀರಾ, ಅದೆಲ್ಲ ನೋಡೋಣ. ಅದಕ್ಕೂ ಮುಂಚೆ ಈ ರಮೇಶ್ ಕಿಕ್ಕೇರಿ ಅವರು ಅಂದರೆ ಯಾರು, ನಮ್ಮ ಜನಕ್ಕೆ ಸ್ವಲ್ಪ ವಿವರಿಸ್ಬಿಡಿ ಸರ್. ಅವ್ರು ಏನಾಗಿದ್ದಾರೆ, ಅವ್ರಿಗೆ ಯಾಕೆ ಈ ಆಸಕ್ತಿ ಬಂತು?
ನಾನೊಬ್ಬ ಸಾಮಾನ್ಯ ಮನುಷ್ಯ. ನಾನು ರೈತ ಅಂತ ಹೇಳ್ಕೊಳಕ್ಕೆ ಹೋದರೆ ಹೌದು, ನಂದು ಜಮೀನಿತ್ತು, ಜಮೀನು ಮಾಡ್ತಾಯಿದ್ದೆ. ಈಗ ಅರವತ್ತೈದು ವರ್ಷ ಆದಮೇಲೆ ನನ್ನ ಹೆಸರಲ್ಲಿ ಏನೂ ಇರಬಾರ್ದು. ನಾನು ಅರವತ್ತೈದು ವರ್ಷದ ಮೇಲೆ ಬದುಕಿದ್ದರೆ ಸಮಾಜಕ್ಕೋಸ್ಕರ, ಸಮಾಜ ನನಗೆ ಅವಶ್ಯಕತೆಗಿಂತ ಜಾಸ್ತಿ ಕೊಟ್ಟಿದೆ. ಸೊ ಹಾಗಾಗಿ ನನ್ನ ಹೆಸರಲ್ಲಿ ಏನೂ ಇಟ್ಕೊಂಡಿಲ್ಲ. ನನ್ನ ಹೆಸರು ಅಂದರೆ ನನ್ನ ಹೆಸರು ಅಷ್ಟೇ, ನನ್ನ ಹೆಂಡತಿ ಹೆಸರು ಅಷ್ಟೇ. ನಾವು ಜಮೀನನ್ನು ಇಟ್ಕೊಂಡು ಈಗ ಸುಮಾರು ಒಂದು ಐದು ಕಡೆ ಈ ಥರ ನನ್ನ ಸ್ನೇಹಿತರ ಜಮೀನನ್ನು ಡೆವಲಪ್ ಮಾಡಿ ಅವರ ಆಸಕ್ತಿಗೆ ಅನುಗುಣವಾಗಿ ಅದನ್ನು ಮಾಡ್ತಾಯಿದ್ದೀನಿ.
ಗುರುರಾಜ್ ಅಂತ ಇದ್ದಾರೆ, ಸೊ ಇಲ್ಲಿ ದೇವಲಾಪುರದ ಹತ್ರ.
ಓಕೆ.
ಸೊ ಅವ್ರ ಜಮೀನು ಅದೇ ಥರ ಡೆವಲಪ್ ಮಾಡಿದ್ದೀವಿ. ಇನ್ನೊಬ್ಬರು ನನ್ನ ಫ್ರೆಂಡು ಸುಭಾಷ್ ಅಂತಿದ್ದಾರೆ, ಅವ್ರದ್ದು ಮಾಡಿದ್ದೀವಿ. ತ್ರಯಂಬಕ ಅಂತಿದ್ದಾರೆ, ದೊಡ್ಡ ಕಾಣ್ಯದ ಹತ್ರ, ಅವ್ರದ್ದೊಂದು ಎಂಟು ಎಕರೆ. ಸೊ ಆ ಥರ ಅವ್ರುಗಳ ಜೊತೆಗಿದ್ದು ಮಾಡ್ತಾಯಿದ್ದೀವಿ. ಹಾಗೆಯೇ ಇಲ್ಲಿಂದ ಸ್ವಲ್ಪ ದೂರ ಹೋದರೂ ಬೆಂಗಳೂರು ಕಡೆಗೂ ಒಂದೆರಡು ಜಮೀನು ಇದೇ ಥರ ಅವ್ರಿಗೆ ಡಿಸೈನ್ ಮಾಡಿಕೊಟ್ಟಿದ್ದೀವಿ.
ಹಾಂ ಹಾಂ.
ನನ್ನ ಆಸಕ್ತಿ ಏನಂದರೆ, ನಾನೊಬ್ಬನೇ ನನ್ನ ತೋಟದಲ್ಲೇ ಕೂತ್ಕೊಂಡು ನಾನು ಒಂಥರ ಕೂಪ್ ಮಂಡಕ್ಕಾಗೋದ್ರ ಬದಲು ಬೇರೆ ಬೇರೆಯವ್ರಿಗೂ ಒಂದಷ್ಟು ನನ್ನಿಂದ ಏನಾದರೂ ಸಹಾಯ ಅಂತ ಹೇಳಲ್ಲ, ನಾನೇನಾದರೂ ಇವತ್ತು ಕೈಕಾಲು ಗಟ್ಟಿಗಿದ್ದು ಓಡಾಡಿದ್ರೆ ಇನ್ನೊಂದಷ್ಟು ಮರ ಗಿಡ ಹಾಕ್ಬೋದಲ್ಲ.
ಓಕೆ. ಹಾಂ. ಹೌದು
ನಾನು ಎಷ್ಟು ಆಕ್ಸಿಜನ್ ತೊಗೊಂಡಿದ್ದೀನಿ ಅಷ್ಟು ಆಕ್ಸಿಜನ್ ಬೇರೆ ತೋಟದಲ್ಲಿ ಹಾಕಿದ್ರು ನಂದು ಅಂತ ಹೇಳ್ಕೊಳ್ಬೋದಲ್ಲ ನನ್ನ ಸ್ವಂತಕ್ಕೆ.
ಹೌದು.
ನಾನು ಈ ಗಿಡದಲ್ಲಿ ಬರ್ತಾರೆ, ಈ ಗಿಡ ನಾನು ಹಾಕಿದ್ದು, ಸೊ ಇದ್ರಲ್ಲಿ ಕುಡಿಯೋ ಆಕ್ಸಿಜನ್ ನಂದು ಅಂತ ಹೇಳ್ಕೊಬೋದಲ್ಲ.
ಹ್ಞೂ ಹ್ಞೂ.
ಸೊ ಹಾಗಾಗಿ ಆ ರೀತಿಯ ಒಂದು ಸಣ್ಣ ಪುಟ್ಟ ಆಸಕ್ತಿಗಳು.
ಹೌದು.
ನಾನು ಫಸ್ಟು ಶುರು ಮಾಡಿದ್ದು ನನ್ನ I T ಐಯಿಂದ ಶುರು ಮಾಡಿದೆ. I T ಐನಲ್ಲಿ ಆಟೋಮೊಬೈಲ್ ಮೆಕ್ಯಾನಿಕ್ ಆಗಿದೆ, ಕುದುರೆಮುಖದಲ್ಲಿದ್ದೆ. ಆಮೇಲೆ ವಿದೇಶಕ್ಕೆ ಹೋದೆ. ಆಮೇಲೆ ನಂದು ಮಾಸ್ಟರ್ಸ್ ಮಾಡಿದೆ. ಮಾಸ್ಟರ್ಸ್ ಎನ್ವೈರ್ಮೆಂಟ್ ಮ್ಯಾನೇಜ್ಮೆಂಟು ಮತ್ತು ಹೆಲ್ತ್ ಕೇರ್ ಮ್ಯಾನೇಜ್ಮೆಂಟಲ್ಲಿ ಮಾಸ್ಟರ್ಸ್ ಮಾಡಿದೆ. ಇದಕ್ಕೆ ಕಾರಣ ಬಂದು ನನಗೆ ಸ್ವಾಮಿ ವಿವೇಕಾನಂದ ಯೂತ್ ಮೂಮೆಂಟು, ಅಲ್ಲಿದ್ದಂತಹ ನನ್ನ ಸಹೋದ್ಯೋಗಿಗಳಿರ್ಬೋದು, ನನ್ನ ಮೆಂಟರ್ಸ್ ಬಾಲು ಇರ್ಬೋದು, ಎಮ್ ಎ ಬಾಲಸುಬ್ರಹ್ಮಣ್ಯ ಇರ್ಬೋದು, ಸೀತಾರಾಮ್ ಇರ್ಬೋದು, ಆ ಥರದ್ದು ಬೇಕಾದಷ್ಟು ಹೆಸರು ಹೇಳ್ತಾ ಹೋದರೆ ಐವತ್ತರವತ್ತು ಜನ ಇದ್ದಾರೆ.
ಹಾಂ ಹಾಂ
ಸೊ ಆ ಥರದವರೆಲ್ಲರ ಸಂಘಟನೆ ಅಥವಾ ಅವರ ಜೊತೆಗಿದ್ದಿದ್ದರಿಂದ ಇನ್ನೊಂದಷ್ಟು ಓದಬೇಕು ಅನ್ನೋ ಆಸಕ್ತಿ ಬಂತು. That's what I am today. ಇವತ್ತು ಎನ್ವೈರ್ಮೆಂಟ್ ಮ್ಯಾನೇಜ್ ಮಾಡಿರೋದ್ರಿಂದ ನನಗೆ ಮಳೆ ನೀರಿನ ಸಂರಕ್ಷಣೆ ಇರ್ಬೋದು, ಅಥವಾ ಮಲಿನ ನೀರು ಶುದ್ಧಿಗೊಳಿಸೋದಿರ್ಬೋದು, ಅಥವಾ ಈ ಥರ ತೋಟದ್ದಿರ್ಬೋದು, ಅಥವಾ ಪ್ರೀಕ್ಯಾಸ್ಟ್ ಮನೆಗಳಿರ್ಬೋದು, ಈ ಥರದೊಂದು ನನ್ನ ಕೈಲಾದ ಮಟ್ಟಿಗೆ ನಾನು ಮಾಡಿಕೊಂಡು ಆರಾಮಾಗಿದ್ದೀನಿ.
ಹಾಂ ಹಾಂ. ಇದರಿಂದ ರೈತರಿಗೆ ಉಪಯೋಗ ಆಗಬೇಕು.
ರೈತರಿಗೆ ಉಪಯೋಗ ಆಗಬೇಕು ಅನ್ನೋದು ನನ್ನ ಆಸಕ್ತಿಗಿಂತ ಆ್ಯಕ್ಚುಲಿ ರೈತ ಅವನು ಉಪಯೋಗ ಪಡ್ಕೋಬೇಕು.
ಹಾಂ ಹಾಂ.
ಇವತ್ತೇನಾಗಿದೆ ಅಂದರೆ, ನಾನು ಕಮರ್ಷಿಯಲ್ ಆಗಿದ್ದರೆ ರೈತ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ ಕೆಲವರು, ಅಥವಾ ನನಗಿನ್ನೇನು ಇಲ್ಲಪ್ಪ, ಮಳೆ ಆಧಾರಿತ ನಾನು ಒಂದಷ್ಟು ರಾಗಿ ಬೆಳ್ಕೊತೀನಿ, ಜೋಳ ಬೆಳ್ಕೊತೀನಿ ಅಂತಿದ್ದಾರೆ.
ಓಕೆ.
ಸೊ ಇವೆರಡಕ್ಕೂ ನಾವು ಒಂದೆಲ್ಲೋ ಒಂಥರ ಒಂದು ಒಂದು ಹೆಜ್ಜೆ ಮುಂದಿಡಬೇಕು. ಯಾಕಂದರೆ ನಾನು ಯಾಕೆ ಅನ್ನೋದಕ್ಕಿಂತ ನಾನು ಯಾತಕ್ಕೆ ಆಗಬಾರ್ದು ಅನ್ನೋ ಥರ.
ಹ್ಞೂ ಹ್ಞೂ
ಈಗ ನಾವು ಟ್ರೈಬಲ್ಸ್ ಜೊತೆ ಕೆಲಸ ಮಾಡಿದ್ದೀವಿ, ಅವರು ಅಷ್ಟೇ ಬರೀ ರಾಗಿ ಅದು ಇದು ಬೆಳ್ಕೊಂಡು ಹಾಗೆ ಇದ್ದರು. ಸೊ ಅವ್ರಿಗೆ ಯಾರೋ ಸಂಘಟನೆ ಸಹಾಯದಿಂದ ಸಿಕ್ಕಿ ಅವ್ರಿಗೊಂದು ಅರವತ್ತು ಎಪ್ಪತ್ತು ಹುಣಸೆ ಮರ ಎಲ್ಲ ಹಾಕ್ಕೊಟ್ಟಿದ್ವಿ. ಈಗ ಹುಣಸೆ ಮರ ಚೆನ್ನಾಗಿ ಬರ್ತಾಯಿದೆ. ಸೊ ಆಮೇಲೆ ಅವರೇ ಕೇಳಿದ್ರು, ಸರ್ ಇನ್ನೊಂದಷ್ಟು ಹುಣಸೆ ಮರ ಹಾಕ್ಕೊಳ್ಳಿ ಅಂತ. ಬೇಡಮ್ಮ, ಹುಣಸೆ ಮರ ಹಾಕ್ಬಿಡಿ, ಬೇರೆ ಮರ ಹಾಕಿ ಅಂಥೇಳಿ. ಅಂದರೆ ಅವ್ರಿಗೆ ಮುಂದೆ ನುಗ್ಗಬೇಕು ಅನ್ನೋ ಒಂದು ಛಾತಿ ಅಥವಾ ಒಂದು ಆಸಕ್ತಿ ಬರಬೇಕು, ಕಮಿಟ್ಮೆಂಟ್ ಬರಬೇಕು ಅದು.
ಹ್ಞೂ ಹ್ಞೂ. ಓಕೆ.
ಸೊ ಹಾಗಾಗಿ ಆ ಥರ ರೈತರು ನಿಜವಾಗ್ಲೂ ಮುಂದೆ ಬಂದಿರೋರು ಬೇಕಾದಷ್ಟು ಜನ ಇದ್ದಾರೆ, ಲಕ್ಷಾಂತರ ಜನ ರೈತರು ಆ ಥರ ಇದ್ದಾರೆ.
ಹ್ಞೂ ಹ್ಞೂ.
ಇನ್ನೇನಪ್ಪ ನನ್ನ ಹತ್ರ ಏನೂ ಇಲ್ಲ, ಮಳೆ ಬರಲಿಲ್ಲ, ನಾನು ಬರೀ ನಾವು ಬರೀ ದೂಷಣೆ ಮಾಡೋದ್ರಲ್ಲೇ ಕಾಲ ಕಳೆದ್ಬಿಟ್ರೆ ನೆಗೆಟಿವ್ ಆ್ಯಟಿಟ್ಯೂಡ್ ಬಂದ್ಬಿಡುತ್ತೆ. ಪಾಸಿಟಿವ್ ಆ್ಯಟಿಟ್ಯೂಡ್ ನೋಡೋಣ.
ಹೌದು.
ಸಿ ಪಾಸಿಟಿವ್ ಆ್ಯಟಿಟ್ಯೂಡ್ ನಾನು ಎಲ್ಲೆಲ್ಲಿ ನೋಡ್ತೀನಿ ಅಂದರೆ, ನೋಡಿ ನಿಮ್ಮ ಹಿಂದ್ಗಡೆಗೆ ಕೊನ್ನಾರಿ ಗೆಡ್ಡೆ ಇದೆ.
ಹಾಂ.
ಸೊ ನಾವು ಸಾಮಾನ್ಯವಾಗಿ ರಾಗಿ ಹೊಲದಲ್ಲಿ ಅಲ್ಲೆಲ್ಲ ಕೊನ್ನಾರಿ ಬಂದರೆ ಅಯ್ಯಯ್ಯೋ ಕೊನ್ನಾರಿ ಅಂದ್ಕೊಂಡು ಏನು ಕಷ್ಟಪಟ್ಟು ಅದಕ್ಕೆ ವಿಡಿಸೈಡೋ ಏನಾರು ಹೊಡೆದು ಹಾಳು ಮಾಡೋಕ್ಕೆ ಹೋಗ್ತೀವಿ.
ಓಕೆ.
ನಾನು ಇಲ್ಲಿ ಮಾಡ್ತಾಯಿದ್ದೀನಿ ಅಂತ ಹೇಳ್ತಿಲ್ಲ, ಒಂದು ಪಾಸಿಟಿವ್ ಆ್ಯಟಿಟ್ಯೂಡಲ್ಲಿ ತೊಗೊಂಡ್ರೆ ನಾನು ಇಷ್ಟಗಲ ಕೊನ್ನಾರಿ ತೆಗೆದ್ರೆ ಇವತ್ತು ಆ ಕೊನ್ನಾರಿ ಬೇರಿನ ಗೆಡ್ಡೆ ಇದೆಯಲ್ಲ, ಆ ಗೆಡ್ಡೆನ ಒಣಗಿಸಿದ್ರೆ ನಾನು ಇವತ್ತು ನೂರೈವತ್ತು ರೂಪಾಯಿ ಕೆ ಜಿಗೆ ಮಾರ್ಬೋದು.
ಹಾಂ ಹಾಂ
ಮುಷ್ಟ ಅಂತ ಸಂಸ್ಕೃತದಲ್ಲಿ ಕರೀತಾರೆ, ಸೈಪ್ರಸ್ ರೊಟೆಂಡಸ್ ಅಂತ ಕರೀತಾರೆ ಅದು. ಇವತ್ತು ಮಾರ್ಕೆಟಲ್ಲಿ ಫಸ್ಟ್ ಕ್ಲಾಸ್ ವ್ಯಾಲ್ಯೂ ಇದೆ. ನಾ ಕೊನ್ನಾರಿನ ಒಂದು ವಿಷ, ಕೊನ್ನಾರಿ ನನಗೆ ಬೇಡದೇ ಇರೋದು, ಕೊನ್ನಾರಿ ನನಗೆ ಆಗದೆ ಇರೋದು ಜಮೀನಿಗೆ ಅಂತ ನಾವು ಅಳೋದ್ರ ಬದಲು ಆ ಕೊನ್ನಾರಿನಲ್ಲೇ ದುಡ್ಡು ಯಾಕೆ ಹುಡ್ಕೋಬಾರ್ದು?
ಹೌದು.
ಅದೇ ರೀತಿ ಈಗ ನೋಡಿ, ಒಳ್ಳೆ ಮಳೆ ಬಂದಿದೆ, ಚೆನ್ನಾಗಿ ಈಗ ಕರಿಬೇವು ಬಂದ್ಬಿಡುತ್ತೆ. ನೀವು ಕರಿಬೇವು ಮಾರಕ್ಕೆ ಹೋಗಿ ಒಂದು ಕಂತೆ ಐದು ರೂಪಾಯಿ ಕೊಡ್ತೀರಾ ಅಥವಾ ಹತ್ತು ರೂಪಾಯಿ ಹತ್ತು ಕಂತೆ ಕೊಡ್ತೀರಾ ಅಂತೆಲ್ಲ ಕೇಳ್ತಾರೆ. ಯಾತಕ್ಕೆ ನಾನು ಹೇಳೋದು, ಇದೇ ಕರಿಬೇವನ್ನು ನೀವು ಕಟ್ ಮಾಡಿ ತೆಗೆದಿಟ್ಕೊಂಡು ಒಣಗಿಸ್ಬಿಟ್ಟು ಕರಿಬೇವಿನ ಪುಡಿ ಮಾಡಿ, ನಾನು ಮಾಡಿದ್ದೀನಿ, ನಾನು ಮಾಡಿರೋದ್ರಿಂದ ಹೇಳ್ತಾ ಇದ್ದೀನಿ, ಧೈರ್ಯವಾಗಿ ಹೇಳ್ತಾ ಇದ್ದೀನಿ.
ಹಾಂ ಹಾಂ ಓಕೆ.
ಚೆನ್ನಾಗಿ ಡ್ರೈ ಮಾಡಿ ಕರಿಬೇವಿನ ಪುಡಿ ಮಾಡಿಬಿಟ್ಟು ಕರಿಬೇವಿನ ಚಟ್ನಿ ಪುಡಿನೂ ಮಾಡ್ಬೋದು ಅಥವಾ ಬರೀ ಕರಿಬೇವಿನ ಪುಡಿ ಮಾಡಿ, because ಕರಿಬೇವಲ್ಲಿ ಸಾಕಷ್ಟು ವೈಟಮಿನ್ಸ್, ಐರನ್ ಎಲ್ಲ ಇರುತ್ತೆ, ಎಲ್ಲರಿಗೂ ಗೊತ್ತಿರೋಂಥ ವಿಷಯ ಕರಿಬೇವು ಯಾತಕ್ಕೆ ಉಪಯೋಗಿಸ್ತೀವಿ ಅಂತ.
ಹ್ಞೂ ಹ್ಞೂ
ಅದೇ ಊಟದಲ್ಲಿ ಒಂದು ಕರಿಬೇವು ಬಂದಾಗ ಏನು ಮಾಡ್ತೀವಿ, ತೆಗೆದು ಆಚೆಗೆ ಹಾಕ್ತೀವಿ.
ಹಾಂ
ಅದು ದೇಹಕ್ಕೆ ನಿಜವಾಗ್ಲೂ ಬೇಕಾಗಿರೋಂಥ ವಸ್ತು.
ಹಾಂ
ಅದು ಬೇಕಾದಾಗ ಏನು ಮಾಡ್ಬೋದು, ಈ ಕರಿಬೇವಿನ ಪುಡಿ ಒಂದು ಚಮಚ ನೀವು ಸಾಂಬಾರ್ಗೆ ಹಾಕ್ಕೊಳ್ಳಿ, ಪಲ್ಯಕ್ಕೆ ಹಾಕ್ಕೊಳ್ಳಿ, ಒಂದು ಚಮಚ ಕರಿಬೇವಿನ ಪುಡಿ ನಿಮ್ಮ ದೇಹಕ್ಕೆ ಹೋದ್ರೆ ಒಳ್ಳೇದಲ್ವಾ?
ಹಾಂ ಹೌದು.
ಸೊ ಆ ಥರ ಕರಿಬೇವು ಮಾರ್ಕೋಬೋದಲ್ಲ ಅಲ್ವಾ?
ಹಾಂ
ಲಾವಂಚ, ಲಾವಂಚದ ಬೇರು ತೆಕ್ಕೊಂಡು ಇವತ್ತು ಮಾರಿದ್ರೆ ಮುನ್ನೂರು ನಾನ್ನೂರು ರೂಪಾಯಿ ಕೆ ಜಿ ಖಂಡಿತ ಹೋಗುತ್ತೆ ಎಲ್ಲ ಕಡೆ ಪ್ಯಾಕೆಟ್ ಮಾಡಿ.
ಹಾಂ ಹಾಂ ಹಾಂ
ಮಾರಾಟದ ಟೆಕ್ನಾಲಜಿ ಸಹ ರೈತಂಗೆ ಬರಬೇಕಾಗಿದೆ ಇವತ್ತು. ಯಾರ ಕೈಗೋ ಮಾರಾಟದ ಕೊಟ್ಬಿಟ್ಟು ರೈತ ಪಾಪ ಬೆಳೀತಾ ಇದ್ದಾನೆ, ಕಷ್ಟಪಡ್ತಾ ಇದ್ದಾನೆ, ಅವನು ಮಾರಾಟಕ್ಕೆ ಹೋಗದೇ ಇರೋದ್ರಿಂದನೇ ಎಷ್ಟು ಒದ್ದಾಡ್ತಾ ಇದ್ದಾನೆ.
ಹಾಂ ವ್ಯಾಲ್ಯೂ ಆಡೆಡ್ ಮಾಡಬೇಕು.
ವ್ಯಾಲ್ಯೂ ಅಡಿಷನ್ ಭಾಳ ಇಂಪಾರ್ಟೆಂಟ್. ಬಹಳ ಮುಖ್ಯವಾಗಿ ರೈತ ಅನ್ನಿಸ್ಕೋಬೇಕಾದ್ರೆ ಅಥವಾ ನಾನು ನನ್ನದು ಅನ್ನಿಸ್ಕೊಳ್ಳೋವಂಥ ಒಂದು ತೋಟ ಇರಬೇಕಾದ್ರೆ ನಾವು ಆ ತೋಟದಲ್ಲೇ ಇರಬೇಕು. ನಾವು ವೀಕೆಂಡರು ಅಥವಾ ಮಂತ್ಲಿ ಒನ್ಸು ಹದಿನೈದು ದಿವಸಕ್ಕೊಂದ್ಸಲಿ ಬಂದರೆ ಆಗಲ್ಲ. ಆವಾಗ ಒಬ್ಬ ರೈತ ಸುಸ್ಥಿರವಾಗಿರ್ಬೋದು. ಹಾಗೆ ಭಾಳ ಮುಖ್ಯವಾಗಿ ಮೌಲ್ಯಾಭಿವೃದ್ಧಿ ಅಂದರೆ ವ್ಯಾಲ್ಯೂ ಅಡಿಷನ್. ರೈತ ಹಾಲನ್ನ ಹಾಲಾಗಿ ಮಾರಬೇಡಿ, ಹಾಲನ್ನು ತುಪ್ಪವಾಗಿ ಮಾರಿ, ಹೈಯೆಸ್ಟ್ ಸಿಗುತ್ತೆ, ಗೊತ್ತಾಯ್ತಾ? ನಾನು ಪನ್ನೀರು, ಚೀಸು ಅದೆಲ್ಲ ಹೇಳ್ತಾ ಇಲ್ಲ, ತುಪ್ಪ ಸುಲಭವಾಗಿ ಮಾಡ್ಕೋಬೋದು, ಆ ರೀತಿ ಮಾಡ್ಕೋಬೋದು. ಪ್ರತಿಯೊಂದರಲ್ಲೂ ಎ ಪಿ ಚಂದ್ರಶೇಖರ್ ಮನೆಗೆ ಹೋದರೆ ನಿಮ್ಗೊಂದು ನಾನ್ನೂರು ಐನೂರು ಪ್ರಾಡಕ್ಟ್ ಸಿಗುತ್ತೆ ಅಲ್ಲಿ ತೋಟದಲ್ಲಿರೋ ಥರದ್ದೇನೆ.
ಹ್ಞೂ ಹೌದು.
ಸೊ ನಾನು ನಾನ್ನೂರು ಐನೂರು ಪ್ರಾಡಕ್ಟ್ ಎಲ್ಲರೂ ಮಾಡೋಕ್ಕಾಗಲ್ಲ. ಆಮೇಲೆ ಮಾರ್ಕೆಟ್ ಯಾರು ಮಾಡ್ತಾರೆ ಅಂತ ಬರುತ್ತೆ. ನಮ್ಮಲ್ಲಿ ಮಾಡ್ತಾರಲ್ಲ, ಟೊಮೆಟೊ ಬೆಳೆದ್ಬಿಟ್ಟು ಎಲ್ಲರೂ ಟೊಮೆಟೊ ಬೆಳೆಯೋದು. ಬಾಳೆ ಇವತ್ತು ನೋಡಿ, ಮೊನ್ನೆ ಬಾಳೆ ಪಚ್ಚಬಾಳೆ ಎಂಟು ರೂಪಾಯಿ ಆರು ರೂಪಾಯಿ ಕೆ ಜಿ ಹೋಗ್ತಾಯಿದೆ. ನೀವು ಮಾರ್ಕೆಟಲ್ಲಾದ್ರೆ ನಿಮ್ಗೆ ಸಿಗಲ್ಲ ಅಷ್ಟು, ಬಟ್ ತೊಗೊಳ್ತಾರೋ ನಿಮ್ಮ ತೋಟದಿಂದ ತಗೋತಾರೆ, ಆ ರೇಟಿಗೆ ತೊಗೋತಾ ಇದ್ದಾರೆ.
ಹಾಂ ಸರ್.
ಈಗ ಬಾಳೆಕಾಯಿ ಹುಡಿ ಅಂತ ನಮ್ಮ ಶ್ರೀಪಡ್ರೆ ಅವರೆಲ್ಲ ಭಾಳ ಚೆನ್ನಾಗಿದೆ ಪ್ರಚಲಿತವಾಗಿ ಮಾಡಿದ್ರು, ಬಾಕಾಹು ಅಂತ, ಬಾಳೆಕಾಯಿ ಹುಡಿ ಅಂತ.
ಹೌದು ಹೌದು.
ಸೊ ನಾನು ಹೇಳೋದು ಇದ್ದಷ್ಟು ಅದೇ ಮಾಡಬೇಡಿ, ಬಾಳೆಹಣ್ಣು ಮಾರಿ, ಬಾಳೆಕಾಯಿ ಮಾರಿ, ಬಾಳೆಹಣ್ಣಲ್ಲಿ ಚಿಪ್ಸ್ ಮಾಡಿ, ಬಾಳೆಕಾಯಿನಲ್ಲಿ ಚಿಪ್ಸ್ ಮಾಡ್ಬೋದು.
ಹಾಂ ಹಾಂ ಹೌದು.
ಆಮೇಲೆ ಬಾಳೆ ಬೆಳೆದಾಗಲೂ ಅಷ್ಟೇ, ನೀವು ಬರೀ ರಸಬಾಳೆ ಅಥವಾ ಬರೀ ಪಚ್ಚಬಾಳೆ ಅಥವಾ ಬರೀ ಆ ಥರ ಮಾಡೋಕ್ಕೆ ಹೋಗಬೇಡಿ, ವೆರೈಟೀಸ್ ಇಟ್ಕೊಳ್ಳಿ.
ಏಲಕ್ಕಿ.
ವೆರೈಟೀಸ್ ಇಟ್ಕೊಂಡಾಗ ಇದರಲ್ಲಿ ಅಕಸ್ಮಾತ್ ಲಾಸ್ ಆಗಿದ್ದರೆ ಅದ್ರಲ್ಲಿ ಮ್ಯಾಚ್ ಆಗುತ್ತೆ. ಹೇಳಿದ್ನಲ್ಲ, ಲಾವಂಚದ ಬೇರು ಮಾರಬಹುದು, ಕರ್ಬೇವಿನ ಸೊಪ್ಪಿನ ಹುಡಿ ಮಾರ್ಬೋದು, ದಾಳಿಂಬೆ ಸಿಪ್ಪೆ ಪುಡಿ ಮಾಡ್ಬ ಮಾರ್ಬೋದು. ಬೇದಿಗೆ ಭಾಳ ದಾಳಿಂಬೆ ಸಿಪ್ಪೆ ಭಾಳ ಒಳ್ಳೆಯ ಔಷಧಿ.
ಹ್ಞೂ ಹ್ಞೂ
ನಾನು ಹೇಳಿದ ಹಂಗನ್ಬಿಟ್ಟು ಎಲ್ಲನೂ ನಾನು ಐವತ್ತು ಎಕರೆ ದಾಳಿಂಬೆ ಬೆಳೆದ್ಬಿಟ್ಟು ಅದ್ರ ಸಿಪ್ಪೆನಲ್ಲಿ ಪುಡಿ ಮಾಡಿ ಮಾರ್ತೀನಿ ಅಂದರೆ ಸ್ಟುಪಿಡಿಟಿ, ಅದು ಅದಾಗಲ್ಲ ಅದು.
ಸಾಧ್ಯ ಇಲ್ಲ. ಹೌದು.
ಈ ರೈತ ಅಂತ ನಾನು ಯಾರಿಗೆ ಹೇಳ್ತೀನಿ ಅಂದರೆ, ಬೆಳೆದಿದ್ದನ್ನು ತಾನು ಉಪಯೋಗಿಸ್ಕೊಂಡು ತನಗೆ ಅಧಿಕವಾಗಿದ್ದನ್ನು ಅವನು ಹೋಗಿ ಮಾರಾಟ ಅಲ್ಲ, ಅವನ ಹತ್ರ ಬರೋ ಥರ ಮಾಡ್ತಾನಲ್ಲ.
ಹ್ಞೂ ಹ್ಞೂ ಓಕೆ.
ಇವತ್ತು ಅದಾಗಿಲ್ಲ ನೋಡಿ. ಬೇರೆ ಎಲ್ಲ ಪ್ರಾಡಕ್ಟು ನೀವು ಅಲ್ಲಿ ಹೋಗಿ ತೊಗೋತೀರಾ ಅಲ್ವಾ?
ಹಾಂ ಸರ್.
ಅವನು ವ್ಯಾಪಾರ ದೃಷ್ಟಿಯಿಂದ ಬೆಳಿಬಾರ್ದು. ನಾವು ಹೋಗ್ಬಿಟ್ಟು ರೈತನ ಹತ್ರ ಕೇಳಬೇಕು, ಅಣ್ಣ ನಿನ್ನ ತೋಟದಲ್ಲಿ ಸೀಬೆಹಣ್ಣು ಚೆನ್ನಾಗಿದೆ ದಯವಿಟ್ಟು ಕೊಡೋಣ ಅಂತ ಕೇಳಬೇಕು. So he should decide whether to give it or not ಅಂತ.
ಹಾಂ ಸರ್.
ಸೊ ಆ ಥರ ಬಂದಾಗ ಒಂದು ನಿಜವಾದ ರೈತ ಅನ್ನಿಸ್ಕೋತಾನೆ. ಇದಿತ್ತು ಮುಂಚೆ ಇತ್ತಿದು, ಆದರೆ ನಾವು ಅಲ್ಲಿಂದ ಹೊರಗೆ ಬಂದುಬಿಟ್ಟಿದ್ದೀವಿ ಅಷ್ಟೇ.
ಹಾಂ
ಆ ಹೊರಗೆ ಬಂದಿರೋದನ್ನು ಹೇಗಾರ ಒಂದು ಸ್ವಲ್ಪ ಸರಿಪಡಿಸ್ಕೊಬೋದು ಆಗತ್ತೆ. ಇದೊಂದು ಜೀವನ ಚಕ್ರ ಆಗತ್ತೆ.
ಹಾಂ ಸರ್.
ಇವತ್ತು ನೀವು ಎಲ್ಲ ಕಡೆ ನೋಡಿ, ಎಷ್ಟೋ ತೋಟಗಳಲ್ಲಿ ಹೊರಗಡೆಗೆ ಅವ್ರ ತೋಟದ ಹೊರಗಡೆನೇ ಕೆಲವು ಪದಾರ್ಥ ಇಟ್ಕೊಂಡು ಮಾರ್ತಾ ಇರ್ತಾರೆ.
ಹ್ಞೂ ಹೌದು ಹೌದು.
ಬೆಂಗಳೂರು, ಮೈಸೂರು, ಯಾವುದೇ ಊರಲ್ಲಿ ಹೋದ್ರೂ ಮಾರ್ತಾ ಇರ್ತಾರಲ್ವ. ಸೊ ಆ ರೀತಿ ಫಾರ್ ಎಕ್ಸಾಂಪಲ್ ಈ ತೋಟದಲ್ಲಿ ನನಗೆ ಇಲ್ಲಿ ತೆಂಗಿನಕಾಯಿ ಜಾಸ್ತಿ, ಅಲ್ಲಿ ರೋಡಲ್ಲಿ ಇಡಿ ಸಾಕು, ಇಲ್ಲೇ ಒಂದು ಬೋರ್ಡ್ ಹಾಕಿ ಇದು ಗೇಟ್ ಇರಲಿ, ಬರ್ತಾರೆ ಯಾರು ನಿಲ್ಲಿಸ್ಬಿಟ್ಟು ಸರ್ ಎಳ್ನೀರು ಇದೆಯಾ ಅಂತ ಕೇಳ್ತಾರೆ, ಸರ್ ತೆಂಗಿನಕಾಯಿ ಇದೆಯಾ ಅಂತ ಕೇಳ್ತಾರೆ, ಸರ್ ದಾಳಿಂಬೆ ಇದೆಯಾ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ ಓಕೆ.
ಆ ಥರದ್ದನ್ನು ನಾವು ಮಾರಾಟ ಮಾಡಬೇಕೇ ಹೊರತು ನಾವು ಇಲ್ಲಿಂದ ತೊಗೊಂಡೋಗಿ ಗಾಡಿ ಒಳಗೆ ಹಾಕ್ಕೊಂಡು ಯಾವುದೋ ದಳ್ಳಾಳಿ ಕೊಟ್ಟು ಎಮ್ ಜಿ ರೋಡಲ್ಲಿ ರಾತ್ರಿ ಬೆಳಗಿನ ಜಾವ ಮೂರು ಗಂಟೆಗೆ ಹೋಗಿ ಅವನ ಹತ್ರ ಜಗಳ ಕಾಯ್ಕೊಳ್ಳೋ ಅಂಥ ವ್ಯಾಪಾರ ಆಗಬಾರ್ದು ಅಲ್ವಾ?
ಹಾಂ ಹ್ಞೂ ಹ್ಞೂ ಓಕೆ.
ಅದು ಸಸ್ಟೈನಬಿಲಿಟಿಗೆ ಒಂದು ದಾರಿ ಆಗಬಹುದು. ಯಾಕೆಂದರೆ ನಾನು ಮನೆ ಮಟ್ಟದಲ್ಲಿ ಮಾರಾಟ ಮಾಡಿದ್ದೀನಿ ಬೆಳೆದದ್ದನ್ನು. ಆಮೇಲೆ ನಾವು ಸಂತೆನಲ್ಲಿ, ಎಸ್ಪೆಷಲಿ ನಾವು ಹೆಗ್ಗಡದೇವನಕೋಟೆ ಟೈಗರ್ ಬ್ಲಾಕಲ್ಲಿದ್ದಾಗ ಪ್ರತಿ ಗುರುವಾರ ಸಂತೆನಲ್ಲಿ ಹೊರಗಡೆ ಇಟ್ಕೊಂಡು ಮಾರಾಟ ಮಾಡಿದ್ದೀನಿ. ಇಲ್ಲಿ ಡಾಕ್ಟರ್ ಚಂದ್ರಶೇಖರ್ ಅವ್ರ ಕ್ಲಿನಿಕ್ ಹೊರಗಡೆ ಇಟ್ಕೊಂಡು ಶನಿವಾರ ಭಾನುವಾರ ಮಾರಾಟ ಮಾಡಿದ್ದೀನಿ. ಬ್ಯಾಂಕ್ಗಳಲ್ಲಿ ಶುಕ್ರವಾರ ಸಾಯಂಕಾಲ ಹೋಗ್ಬಿಟ್ಟು ಬರೀ ಬಾಳೆಹಣ್ಣು ಕೊಡ್ತಾಯಿದ್ದೆ, ಬಾಳೆಹಣ್ಣು ಜೊತೆಗೆ ತರಕಾರಿ ಹೂವು ಕೊಡೋಕ್ಕೆ ಶುರು ಮಾಡಿ ಮಾರಾಟ ಮಾಡಿದ್ದೀನಿ. ಸೊ ಹಾಗಾಗಿ ನನಗೆ ಮಾರಾಟ ತುಂಬ ದೊಡ್ಡ ಚಾಲೆಂಜು ಅನ್ನಿಸ್ಲಿಲ್ಲ, ಚಾಲೆಂಜ್ ಅನ್ನಿಸ್ಲಿಲ್ಲ.
ಹ್ಞೂ ಹ್ಞೂ
ನಾನು ಆ ಥರ ಮಾರಾಟ ಮಾಡೋದು ನೋಡಿ ಬ್ಯಾಂಕ್ನವರೇ ನನಗೆ, ನೋಡಿ ರಮೇಶ್ ನೀವು ಸ್ಕೂಟ್ರಲ್ಲಿ ತರ್ತೀರ, ಒಂದು ಆಟೋ ಸೇಲ್ಗಿದೆ, ಬ್ಯಾಂಕಿಂದ ಸೇಲ್ಗಿದೆ, ತೊಗೋತೀರಾ ಅಂದ್ಬಿಟ್ಟು ಸರಸ್ವತಿಪುರಂ ಬ್ಯಾಂಕಿಂದ ಮ್ಯಾನೇಜರ್ ಕರೆದು ನನಗೊಂದು ಆಟೋ ರಿಕ್ಷಾ ಕೊಟ್ಟಿದ್ದರು.
ಓಕೆ.
ನಲ್ವತ್ತು ಸಾವಿರ ರೂಪಾಯಿಗೆ ಒಂದು ಗರುಡ ಆಟೋ ಕೊಟ್ಟರು. ನಾನು ಆಮೇಲೆ ನನ್ನ ಕ್ವಾಂಟಿಟಿ ಜಾಸ್ತಿ ಮಾಡಿಕೊಂಡೆ.
ಹಾಂ ಹಾಂ
ಅವ್ರು ಅವರು ಬೇರೆ ಆ ಬ್ರ್ಯಾಂಚಿಂದ ಬೇರೆ ಕಡೆಗೆ ಹೋದಾಗ, ರಮೇಶ್ ನಾನು ಆ ಬ್ರಾಂಚಿಗೆ ಟ್ರಾನ್ಸ್ಫರ್ ಆಗಿದ್ದೀನಿ ಬಂದ್ಬಿಡಿ ಅನ್ನೋರು. ಸೊ ಕೆನರಾ ಬ್ಯಾಂಕು ನಾಲ್ಕು ಬ್ರ್ಯಾಂಚಲ್ಲಿ ನಾನು ಸಪೋಟ, ನಿಂಬೆಹಣ್ಣು, ಕರ್ಬೇವಿನ ಸೊಪ್ಪು, ಬೆಳೆದಿದ್ದ ಸೊಪ್ಪು, ತರಕಾರಿ, ಸೀಸನ್ನಲ್ಲಿ ಮಾವಿನಹಣ್ಣು ಇವೆಲ್ಲ ಅಲ್ಲಿ ಮಾರಾಟ ಮಾಡ್ತಾಯಿದ್ದೆ. ಸೊ ಮಾರಾಟ ಒಂದು ಸಮಸ್ಯೆ ಅಂತ ಅನ್ಕೋಬಾರ್ದು. ಆದರೆ ತುಂಬ ಜಾಸ್ತಿ ಆದಾಗ ಏನಾಗುತ್ತೆ, ಮಾನೋಟೋನಸ್ ಆದಾಗ, ನಾವು ಒನ್ ಟ್ರಕ್ ಲೋಡ್ ಬಾಳೆ ಬರೆದ್ರೆ ಖಂಡಿತ ಮಾರಾಟ ಮಾಡೋಕ್ಕಾಗಲ್ಲ, ನನ್ನ ಕೈಲಾಗಲ್ಲ.
ಹಾಂ ಹಾಂ
ಅಥವಾ ನಾನು ಲಕ್ಷಾಂತರ ಸಪೋಟ ಬೆಳೆದ್ಬಿಟ್ರೆ ಮಾರಾಟ ಮಾಡೋಕ್ಕಾಗಲ್ಲ. ನನ್ನ ಕೆಪಾಸಿಟಿ ಇರೋದು ಮೂವತ್ತರಿಂದ ನಲವತ್ತು ಕೆ ಜಿ.
ಹಾಂ ಹಾಂ
ಒಬ್ಬೊಬ್ಬರು ಒಂದೊಂದು ಕೆ ಜಿ ತೊಗೊಂಡ್ರೆ ಇಪ್ಪತ್ತೈದು ಮೂವತ್ತು ಜನ ಕೊಡ್ಬೋದು ನಾನು. ಸೊ ಆ ಲೆಕ್ಕದಲ್ಲಿ ಪರವಾಗಿಲ್ಲ ಅಷ್ಟೇ.
ಓಕೆ.
ಆ ಥರ ಆ ಆ ಒಂದು ಏನಂತಾರೆ ಆ ಗ್ರಾಫು ಈಸಿ ಸ್ಲೋಪಲ್ಲಿದ್ದರೆ ಸಕ್ಸಸ್ ಆಗಬಹುದು ಅಂತ ನನ್ನ ಅನಿಸಿಕೆ.
ಹ್ಞೂ ಹ್ಞೂ Okay sir.
ಬನ್ನಿ, ಈ ತೋಟ ಹೇಗೆ ಮಾಡಿದ್ದೀವಿ, ಈ ತೋಟದಲ್ಲಿ ಏನೇನು ಮಾಡಿದ್ದೀವಿ ಅಂತ. ವಾಸಕ್ಕೊಂದು ಮನೆ ಪ್ರೀಕ್ಯಾಸ್ಟಲ್ಲಿ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಎರಡು ಇಂಚು ಸ್ಲ್ಯಾಬಲ್ಲಿ ಹಾಕಿರ್ತಕ್ಕಂತಹ ಮನೆ ಇರ್ಬೋದು.
ಹಾಂ ಸರ್.
ಅವ್ರ ಮಗಳಿಗೆ ಡ್ಯಾನ್ಸ್ ಮಾಡೋಕ್ಕೊಂದು ರಂಗಮಂಟಪ ಬರಬೇಕಾಗಿತ್ತು, ಅಥವಾ ಅವ್ರ ಫ್ರೆಂಡ್ಸ್ ಎಲ್ಲ ಇಲ್ಲೇನಾರ ಡಾಕ್ಟರ್ಸ್ ಎಲ್ಲ ಕೂತ್ಕೊಂಡು ಒಂದು ಮೀಟಿಂಗ್ ಮಾಡೋದಕ್ಕೊಂದು ಸ್ಟೇಜ್ ಬೇಕಾಗಿತ್ತು.
ಓಕೆ.
ಸೊ ಮೈಸೂರಿನಿಂದ ಹೊರಗೆ ಯಾವುದೋ ಒಂದು ಹೋಸ್ ಹೋಟೆಲ್ಲು ಗೀಟಲ್ಲು ಅಲ್ಲೆಲ್ಲ ಹೋಗಿ ಮಾಡೋದಕ್ಕಿಂತ ಅವರಿಲ್ಲೇ ಮೀಟಿಂಗ್ ಮಾಡ್ಕೋಬೋದಲ್ವ.
ಹಾಂ ಸರ್.
ಸೊ ಆ ಥರ ಮನೆಗೆ ಬೇಕಾದಷ್ಟು ಹಣ್ಣುಗಳು, ಮನೆಗೆ ಬೇಕಾದಷ್ಟು ಹೂಗಳು, ಪ್ರತಿ ದಿವಸ ದೇವ್ರ ಪೂಜೆಗೆ ಎಷ್ಟು ಹೂ ಬೇಕೋ ಅಷ್ಟು ಇಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ಮುನ್ನೂರ ಅರವತ್ತೈದು ದಿವಸನೂ ಸಿಗುತ್ತೆ, ಆನಂದವಾಗಿ ಸಿಗತ್ತೆ.
ಹಾಂ ಸರ್.
ಸೊ ಆ ಒಂದು ತೃಪ್ತಿ ಬಹುಶಃ ಒಂದು ಪ್ರಯತ್ನ ಇದೆ ಅಷ್ಟೇ.
ಹ್ಞೂ ಹ್ಞೂ
ನಾನು ಇದನ್ನು ಸಕ್ಸಸ್ಸು ಅಥವಾ ಹಿಂಗೆ ಎಲ್ಲರೂ ಮಾಡಿ ಅಂತ ಹೇಳ್ತಾ ಇಲ್ಲ. ನಮ್ಮದೊಂದು ಸಣ್ಣ ಪ್ರಯತ್ನ, ನಮ್ಮದು ಬೇಕಾದಷ್ಟು ತಪ್ಪುಗಳಿರಬಹುದು.
ಓಕೆ. ಹಾಂ ಹಾಂ
ಸೊ ಅದನ್ನು ಸರಿ ಮಾಡ್ಕೋತಾನೆ ಇರ್ತೀವಿ ನಾವು. ಏನೂ ಬೆಳೆಯೋಕ್ಕಾಗಲ್ಲ ಅಂತ ಹೇಳಿದ ಜಾಗದಲ್ಲಿ ಇವತ್ತು ಐನೂರು ಚಿಲ್ಲರೆ ಮರಗಳು, ಹಣ್ಣು ಕೊಡ್ತಾ ಇರೋ ಮರಗಳು, ಹೂ ಬಿಡ್ತಾ ಇರೋ ಗಿಡಗಳಿದೆ.
ಹಾಂ ಹಾಂ
ದೇವ್ರು ನಂಗೆ ಅಷ್ಟು ಕೊಟ್ಟಿದ್ದಾನೆ, ಸಾಕು.
ಸಾಕು, ನೋಡೋಣ ಸರ್ ಆ ತೋಟ.
ಬನ್ನಿ.